ಎಮ್ಮಿ ವರ್ಷ ಐತಿ ನೋಡು, ಏನದು?
ಅದೇ ಎಮ್ಮಿ ಗೊಡ್ಡಿಗೆ ಹಾಕೋದು.
ಯಾರ್ಯಾರು ದಡ್ರದಲ್ಲ ಅವ್ರಿಗೆ ಹಾಕೋದು.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲರೂ? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಲಾಗ್ ವಿಶೇಷ ಏನಂತಂದ್ರ, ವಿಶೇಷ ಇವತ್ ನಾನೇನ್ ಹೇಳಲ್ಲ, ನೀವ ನೋಡ್ಬಿಡ್ರಿ. ಯಾಕಂದ್ರೆ ಇವತ್ತ್ ಜಾಸ್ತಿ ಕೆಲಸ ಐತಿ. ಸೊ ಹಂಗಾಗಿ ಒಂದ್ ಬ್ಲೌಸ್ ಕಟಿಂಗ್ ಮಾಡಿ ಇಟ್ಟು ಹೋಗ್ಬಿಟ್ನಿ ಅಂದ್ರ ಸಾಯಂಕಾಲ ಏನಾದ್ರು ಸ್ವಲ್ಪ ಟೈಮ್ ಸಿಕ್ತಂದ್ರ ಹೊಲಿಯಾಕ ಈಜಿ ಆಗತ್ ನೋಡ್ರಿ. ಯಾಕಂದ್ರ ಬಂದ್ ಕಟಿಂಗ್ ಮಾಡಿ ಹೊಲಿಬೇಕಾದ್ರ ಲೇಟ್ ಆಗ್ಬಿಡುತ್ತ. ಸೊ ಅದು ಅಲ್ಲದೆ ಇವಾಗ ಇದು ಬಂದು ವಿತೌಟ್ ಲೈನಿಂಗ್ ಇತ್ತು. ಕಾಟನ್ ಬ್ಲೌಸ್ ಏನೈತಿ ನೋಡ್ರಿ, ಕಟ್ ಮಾಡಿಟ್ರ ಯಾವಾಗ ಬೇಕಾದ್ರೂ ಹೊಲಿಬೋದು. ಸೊ ಹಂಗಾಗಿ ಒಂಚೂರು ಕಟ್ ಮಾಡಿ ಇಟ್ಟು ಹೋಗ್ಬಿಡ್ತೀನಿ. ಆ ಟೈಮ್ ಸಿಕ್ತಂದ್ರ ನೈಟ್ ಆದ್ರೂ ಏನೈತ್ರ ಹೊಲಿಬೋದು ಅಂತ ಹೇಳಿ ಬ್ಲೌಸ್ ಕಟಿಂಗ್ ಮುಗಿಸ್ಬಿಟ್ಟು ಇದು ಬಂದ್ ನೋಡ್ರಿ ಡಬಲ್ ಹತ್ರ. ಆಕ್ಚುಲಿ ಸ್ಕೂಲ್ ಒಳಗ ಒಂದು ಪ್ರೋಗ್ರಾಮ್ ಇತ್ತು, ಸ್ಕೂಲಿಗೆ ಹೋಗೋದಿತ್ತು. ಹಂಗಾಗಿ ಹೋಗ್ಬೇಕಾದ್ರ ಡಾಬೋಲ್ ಎಮ್ ಏರ್ಪೋರ್ಟ್ ಹತ್ರ ಇತ್ತು. ಆ ಆಲ್ಮೋಸ್ಟ್ ಇದೇನ್ ಪ್ಲೇಸ್ ಕಾಣತೈತಿ ನಿಮ್ ಗೇಟ್ ಹತ್ರ, ಅದ್ರ ಒಳಗ್ ಬಂದೆ ನಾನು. ಇದು ಒಂದು ಏರ್ಪೋರ್ಟ್ ಹತ್ರ ಇರೋ ಒಂದು ಆಡಿಟೋರಿಯಂ ಒಳಗ ಪ್ರೋಗ್ರಾಮ್ ಇಟ್ಟಿದ್ರು. ಸೊ ಅಲ್ಲಿ ಪ್ರೋಗ್ರಾಮಿಗೆ ಅಂತ ಹೇಳಿ ಬಂದೀನಿ. ಬಂದ್ಬಿಟ್ಟು ಆ ಜಲ್ದಿನ ಬರಾಕ್ ಹೇಳಿದ್ರು. ಸೊ ಬಂದ್ ನೋಡಿದ್ರಂದ್ರ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು, ಒಬ್ರ ಒಬ್ರೇ ಇರ್ಲಿಲ್ಲ. ನಮ್ಗ್ ಬೇರೆ ಟೈಮ್ ಟೈಮ್ ಯಾಕಂದ್ರ ಹೇಳಿದ ಟೈಮಿಗೆ ಹೋಗ್ಬೇಕು ಬಿಡ ಅನ್ಕೊಂಡು ಮನ್ಯಾನ್ ಕೆಲ್ಸ ಬಿಟ್ಟು ಬಂದ್ವಿ. ಇಲ್ಲಿ ಬಂದ್ಮೇಲೆ ಒಂದ್ ರೀತಿ ನೋಡಿದ್ರ ಸಮಾಧಾನ ಆಯ್ತು. ಯಾರೇ ಇಲ್ಲ, ಸ್ವಲ್ಪ ಒಳಗ್ ಬಂದ್ ನೋಡಿದ್ರ ಆಯ್ತು ಅನ್ಕೊಂಡ್ ನೋಡಿದ್ರ ಇಲ್ಲಿ ಬಂದ್ ನಿಮ್ಗೆಲ್ಲಾ ಫುಲ್ ಏನೈತ್ ನೋಡ್ರಿ, ಎಲ್ಲಾ ಡೆಕೋರೇಷನ್ ಮಾಡಾಕತ್ತಿದ್ರು. ಬಟ್ ಪೂರ್ತಿಯಾಗಿ ಖಾಲಿ, ಯಾರೇ ಇರ್ಲಿಲ್ಲ. ಬಟ್ ಒಂದ್ ರೀತಿ ಸಮಾಧಾನ ಆಯ್ತು. ಅದೆಲ್ಲ ಮುಗಿಸ್ಕೊಂಡು ಅಲ್ಲೇನೋ ನಾನು ವಿಡಿಯೋ ಮಾಡ್ಲಿಲ್ಲ, ಯಾಕಂದ್ರೆ ಫುಲ್ ಸೌಂಡ್ ಇರ್ತಂತೇಳಿ ಮುಗಿಸ್ಕೊಂಡು ಮನಿಗ್ ಬರಟಿಗೆ ಸಾಯಂಕಾಲ ಆಗಿತ್ತು. ಸಾಯಂಕಾಲ ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು Vishal mart ಗೆ ಬಂದ್ ನೋಡ್ರಿ. ಬಂದ ತಕ್ಷಣ ಯಾಕಂದ್ರ ಅಪ್ಪು ಊರಿಗೆ ಹೋಗ್ತಾರ ಅಂತೇಳಿ ಅಂದ್ರು. ಅಪ್ಪಂದು ಊರಿಗೆ ಹೋಗೋ ಪ್ಲಾನ್ ಏನೋ ಇರ್ಲಿಲ್ಲ. ಸೊ ಊರಿಗೆ ಹೋಗ್ಕನಂದ್ರು.
ನೀ ಏನ್ ತಗೊಂತಿ? ಡಬಲ್ ಟೇಪ್ ಇಲ್ಲಿ.
ನೋಡಿ
ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ.
ಮೂವತ್ತು ರೂಪಾಯಿ ಎಲ್ಲಿ ಐತಿ?
ಹ್ಮ್, ಇಲ್ಲ ಇಲ್ಲ, ಇಪ್ಪತ್ತೊಂಬತ್ತು ಐತಿ.
ಹ್ಞೂ,
ಇದು ಎಮ್ ಆರ್ ಪಿ, ಇದು ಇಪ್ಪತ್ತೊಂಬತ್ತು ಕೊಡೋದು.
ಇರಲಿ ಇರಲಿ.
ಇಲ್ಲ ಬ್ಯಾಬಿಡು,
ಇದೇ ಇದು ಜಾಸ್ತಿ ಕಾಣತ್ತ.
ಎಲ್ಲ ಅಷ್ಟೇ ಇರೋ ಅಷ್ಟೇ ಐತಿಲ್ಲ.
ಇಲ್ಲ ನೋಡಿ.
ನಿಂಗೆ ಎಂತ ಬೇಕಂತ ಅರಸ್ಕೋ.
ಯಾಕೆ
ಅಬ್ಬ, ನೀ ಕಂಪಾಸ ತಗೊಂತಿ ಏನೋ ಬುಕ್ಸ್ ಏನು ಬೇರೆ ಏನಾರು ತಗೋತಿ?
ನೀವೇ ಭೇಟಿ ಆಗಂಗಿಲ್ಲಪ್ಪ.
ಕಂಪಾಸ್ ತಗೊಂತಿ? ಎಂತ ಬೇಕಂತ ಅರಸ್ಕೋ ಏನ.
ನಾವು ನಾವು ಇಲ್ಲೇ ಕೆಸರು ಅಲ್ಲ. ಯಾಕ?
ಇಲ್ಲ.
ಮತ್ತೇನ್ ಬೇರೆ ಏನಾರ ಬೇಕನ್ ನೋಡು. ಏನು?
Pappu Rani Electronic Department. Bajaj and Usha ceiling fan M R P two seven two zero. Today's special price one four nine nine only. Tandem pressure cooker three liter M R P one thousand two hundred.
hmm.
Today's special price five seventy.
Appu ಬಾಯ್ಲಿ ಎದಕ್?
ठीक है, ये पर्स है mummy,
Tandem induction cooker plus cooker set set of three piece M R P
hmm.
ये ऐसा
five thousand eight hundred.
इसमें पेंसिल का होता ना,
Today's
और एक क्या?
वो चाहिए मेरे को।
special price two four nine nine only.
ये
Usha dry iron.
ಹಾ, ದೊಡ್ಡದು ಸರಿ.
और बैग
ಅದು ಮಸ್ತ್ ಟಿಫಿನ್ ಬಾಕ್ಸ್ ಆಗೈತಲ್ಲ.
ये अच्छा है ना बे?
ಓ, ಪಿಂಕ್ ಕಲರ್.
मेरे को ऐसा
ಬಸ್ ಇಲ್ಲ ಐತಲ್ಲ. ಹ್ಮ್, ಇದು ಓಪನ್ ಮಾಡು. ಚೆನ್ನಾಗೈತಿಲ್ಲ? ಈ ಕಡೆ ಬಾ.
ಗ್ರಾಫ್ ಅದ ಮೇದ್ರಾಗ ಗ್ರಾಫ್ ಪೇಪರ್ ಅದಾವ.
ಹಾ, ಸೈಡ್ ಬಾ ನೀ. ಹ್ಮ್, ಸೈಡ್ ಬಾ. ಇವು ಇದ್ರ ಗೊತ್ತಾಗ್ತಾವ ಕರೆಕ್ಟ್ ಆಗಿ ಏನೇನ್ ಇಟ್ಟಿ ಅಂತ ಬರ್ದಿ ಅಂತ.
ಹ್ಮ್ ಇಲ್ಲೇ ಕಲರ್ಸ್ ತಗೋಬೇಕು, ಮಂಡಾಗಿದ್ರೆ ಇಲ್ಲೇ ಶಾಪ್ ಮಾಡ್ಬೇಕು. ನಮ್ ಕಡೆ ಅದಾವು ಕಲರ್ಸ್ ಅದಾವು, ಕಲರ್ಸ್ ಅದಾವ.
ಏನದು? ಪೂರಾ ಪೂರಾ ಉಪ್ಪರ್.
रुको मम्मी, इसमें क्या ही है। ಹಿಂಗ್ ತೆಗೇನ ಇಲ್ಲೊಂದ್ ಇದು ಇರುತ್ತ ಬಟನ್ಸ್, ಆ ಬಟನ್ ತಗೊಂಡ್ ಇದು ಹಿಂಗ್ ಮ್ಯಾಕ್ ಹೇಳುತ್ತ.
ಹ್ಮ್ ಹ್ಮ್ ಬಟ್ ಇದು ಓಕೆ ಐತಲ್ಲ, ಪೆನ್ಸಿಲ್ ಏನ್ ರೇಟ್ ನಿನಗ ಶಾರ್ಪ್ ಇದು ಬೇಡ ಅಂತ.
ಹಾ,
ಈಗ ಇದು ಬೇಕಾ, ಬಸ್ಸಿನ್ ಬೇಕಾ?
ಇದು ಇದು
ಅದ್ರೊಳಗ್ ಬೇರೆ ಕಲರ್ ತಗೋ, ಪಿಂಕ್ ಕಲರ್ ಬೇಡ, ಪಿಂಕ್ ಹುಡುಗಿಯರ್ ಕಲರ್ ಅದು. ಬ್ಲೂ ಕಲರ್ ಐತೆ ನೋಡು. ಹಾ, ಬ್ಲೂ ತಗೋ, ಬ್ಲೂ ಇದ್ರ. ಅದು ಪಿಂಕ್ ಕಲರ್. ನಿಂಗ್ ಪಿಂಕ್ ಕಲರ್ ಬೇಕನಾ?
ಹ್ಮ್ ಅದು ಅದಕ್ಕಿಂತ ದೊಡ್ಡದೈತಿ. ಅದೇ ಅದಕ್ಕಿಂತ ದೊಡ್ಡದೈತಿ, ಹೌದಿಲ್ಲ? ಯಾ ಅಪ್ಪು ತಗೊಂಡಿದ್ನಲ್ಲ, ಅದು ಸಣ್ಣ ಐತಿ, ಇದು ದೊಡ್ಡದೈತಿ ಅದಕ್ಕಿಂತ. ನೋಡ್ ಸೈಜ್ ನೋಡಿ. ಬ್ಲೂ ಕಲರ್ ಐತಿ. ಹ್ಮ್ ಅದು ಇದಾಗೈತೆ, ಅಲ್ಲಿ ಕಟ್ಟಾಗೈತಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಕಟ್ಟಾಗೈತಿ, ಒಡ್ದೈತಿ ನೋಡಿ. ಡೈರಿ ಇಲ್ಲಿ. ತಗೋ, ನಡಿತೈತಿ. ಅಪ್ಪ, ಈ ಲೈನ್ನಾಗ ಸೇಮ್ ಇದ್ದಂಗ ಅದ ನೋಡಲ್ಲಿ ಮ್ಯಾಲಗ. ನಿನ್ ಕಣ್ಣ ಕಾಣಿಸಲ್ಲ, ಈಗ ಹೇಳ್ತಾನ ಅದ ಅಲ್ಲಿ ಅಂತ. ಏ, ಪರ್ಪಲ್ ಬೇಡ, blue is boy colour. ये देखिए, है ना बीच में पिंक का नीचे ब्लू ऊपर. हाँ, वो छोटा है, वो छोटा है.
ಇದು ಬೇರೆ ಐತಿ ಮತ್ತೆ ಅದಿಲ್ಲ. ಸರಿ, ಅದೇ ತಗೋ ಇಷ್ಟ ಆದ್ರೆ. ಇದು ಬೇಡನಾ ದೊಡ್ಡದು? ಇದು ಚಲೋ ಐತಿ. ಅದು ನಿಂಗೆ ಆಲ್ಮೋಸ್ಟ್ ಇದ್ರ ಪೆನ್ ಪೆನ್ಸಿಲ್ ಎಲ್ಲ ಆ ಕಡೆ ಈ ಕಡೆ ಹೋಗಲ್ಲ, ನೀಟಾಗಿ ಕುಂದಿರ್ತ.
ಆ ಕಡೆ ಈ ಕಡೆ.
ಅದೇ ಯಾವ ತರ ಐತಿ? ಅದು ಬೇಡ. ಗೇಮಿಂಗ್ ಮಾಡಿದ್ರೆ ನಿಮ್ಮ ಮಮ್ಮಿ ನಂಗ ಬೇಕ ಅವಾಗ ಮತ್ತೆ ಆಟ ಆಡಕ್ ಕೊಟ್ಟು ಏನ ಅಂತೇಳಿ.
ಇಲ್ಲಿ ಗೇಮ್ ಆಡೋದು.
ಅಲ್ಲಿ ಒಂದೈತೆ ಪಪ್ಪನ್ ಕೈಯಾಗ. ಅದ್ರಾಗ ಶಾರ್ಪ್ನರ್ ಐತನ? ಫಸ್ಟ್ ನೋಡಿದ್ದ ಅದ ಒನ್ ಟ್ವೆಂಟಿ ನೈನ್ ಇಂದ. ಇದು ಹೆಂಗೈತಿ ಬಾರ್ಬಿ?
ಇದು ಪರ್ಪಲ್ ಐತಿ.
ಹಾ, ಇರ್ಲ ತಗೋ, ನಿಂಗೆ ಇಷ್ಟ ಆಗಿದೆ ಕಲರ್. ಅದ್ರಾಗ ಬ್ಲೂ ಐತಿ ನೋಡ್ ಅದ್ರಿಂದ. ಅಪ್ಪ, ನೀ ತಗೊಂಡಿಲ್ಲ, ಅದ್ರಾಗ ಬ್ಲೂ ಐತಿ ನೋಡಿ ನಿಂದ. ಹಾ, ಅಲ್ಲಿ ಪಪ್ಪ ಕೊಟ್ನಲ್ಲ ಅದ್ರಾಗ.
ಇದ್ರಾಗ
ಹಾ, ಪಪ್ಪನ್ ಕೈ ಚಂದ ಐತಿ ನೋಡಿ, ಕಲರ್ ಕಲರ್ ಐತಿ. ಅದು ಹೋಗೈತಿ, ಬೇಡ, ಹರ್ದೈತಿ ಅದು. ಒಂದ್ ಸಿಕ್ಕರೆ ಒಂದ್ ಸಿಗಲ್ಲ. ಹ್ಮ್ ಕೆಳ ಕೆಳಗ್ ಕಾಣಿಸ್ಲ ಅದೇನ್? ಹಾ, ಅದೇ
ಅದು ಮ್ಯಾಜಿಕ್ ಕಂಪಾಸ್ ಇದೆ.
ಅದೇ ಮ್ಯಾಜಿಕ್ ಮಾಡುತ್ತಾ?
ಈಗ
ಏ ಹೌದಲ್ಲ, ಚಂದ ಕಾಣುತ್ತ ನೋಡಕ. ಮ್ಯಾಜಿಕ್ ಏನ್ ಆಗತ್ತ ಆಗಲ್ಲ ಗೊತ್ತಿಲ್ಲ, ಅದ್ರಾಗ ತ್ರೀ ಡಿ ಐತಲ್ಲ, ಚಂದ ಕಾಣುತ್ತ ಗೊಂಬೆ ಅದಿಲ್ಲ.
ಏನಿಲ್ಲ, ಪೆನ್ಸಿಲ್ ಎಲ್ಲ ಕಲ್ದಾಡ್ಬೇಕು.
ಮ್ಯಾಲ್ ತೋರ್ಸಿ, ಏನ್ ಮ್ಯಾಜಿಕ್ ಐತಿ?
ಈಗ ಹಿಂಗಿರ್ತಲ್ಲ ಅಮ್ಮಿ, ಈಗ ನೋಡ್ದ ತ್ರೀ ಡಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದು ಎರಡು ಕಣ್ಣು, ಆ ಕಣ್ಣು.
ಹಾ, ಡಬಲ್ ಕಾಣಿಸುತ್ತ. ಹ್ಮ್
ಈಗೇನಿಲ್ಲ, ಈಗ ಡಬಲ್ ಕಾಣಿಸ್ತಲ್ಲ ಅದ.
ಈಗ ಯಾವ್ದು ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡಿ ಮೊದ್ಲು. ಯಾವ್ದು ತಗೊಂತಿ? ಅದೇ ಇಲ್ಲ, ದೊಡ್ಡದಿದೆ, ದೊಡ್ಡದಾದ್ರೆ ಮತ್ತೆ ಬ್ಲೂ ಐತಲ್ಲ ಇಲ್ಲಿ. ಅಂದ್ರೆ ಹುಡುಗಿ ಅದ, ಹುಡುಗಿ ಬೇಡ ಅಂತ. ಡಬ್ಬ ಎಡೆ ಕೊಡ್ತಾನೆ ಅಪ್ಪ, ಅದಿಲ್ಲ? ಡಬ್ಬ ಎಡೆ ಕೊಡ್ತಾನೆ ಅದಿಲ್ಲ. ಎಷ್ಟನೇ ಕ್ಲಾಸಿಗೆ ನೀನು ನೆಕ್ಸ್ಟ್?
ಫೋರ್ತ್.
ಫೋರ್ತ್. ತೋರ್ಸಾತಾನೆ ಏನ? ಇದ್ರಾಗ ಏನೈತಿ?
ಇದ್ರಾಗ ಅದ ಸೇಮ್ ಹಿಂಗೈತಿ.
ಹಾ ಹ್ಮ್ ಇದು ಬೇಡಪ್ಪ, ಅದ್ರಾಗ ಏನೈತಿ?
ಇದು ಇದು ಹಿಂಗ ಇಲ್ಲೇನಿಲ್ಲ.
ಏನೂ ಇಲ್ಲ, ಸರಿ. ಹ್ಮ್
ಈ ತರ ಬರ್ತಲ್ಲ. ಇದನ್ನ ತೊಗೊಂಡ್ಬಿಡಿ.
ಅದೆಲ್ಲ ಅದು ಬಸ್ ಬೇಡ, bus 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 bus
ಇದು ಕಲರ್ ಕಲರ್ ಐತಲ್ಲ.
ಎಲ್ಲ ಈಗ ಸೆಲೆಕ್ಟ್ ಆತ ಇಲ್ಲ? ಫೈನಲ್ ಇದೆ ಇರ್ಲಿ. ಹ್ಮ್, ಚಲ್ ಆತಲ್ಲ. ಆ ಗೊಂಬೆ ರೇಟ್ ಎಷ್ಟೈತೆ ನೋಡು. ಹ್ಮ್, ಯಾವ್ದು ಇದು? ಇದೆಲ್ಲ ಮುನ್ನೂರು ರೂಪಾಯಿ ಐತಿ. ಹಾ, ಈಕಿಗೆ ಮುನ್ನೂರು ಐತೆ, ಆಕಿಗೆ ಎಷ್ಟೈತಿ? ಏ, ದಾಗಿ ಚಂದ ಬಂದ ನೋಡು. ಸುಜನ ದಾಗಿನ ಸಣ್ಣ ಸೈಜ್ ಬಂದ ಅದೇ ನಾಲ್ಗೆ ತೋರಿಸ್ತಾವ. ಏ ಸುಜನ, ನಾಯಿ ಮರಿ. ಏ ಅಪ್ಪ, ನೋಡಿದು, ತಮ್ಮ ಬದಿತ್ತಲ್ಲ.
ಇದು ಬೇರೆ.
ಟೊಮೊಟೊ ಕೆಚಪ್, ಇದು ಟೊಮೊಟೊ ಕೆಚಪ್, ಇದು ಟೊಮೊಟೊ ಕೆಚಪ್, ಇದು ನಿಮ್ಮ ರೈತರ tomato ketchup.
Mummy, this taking?
hmm
No, no.
Veg mayonnaise, veg mayonnaise.
Veg.
ಮಸ್ತ್ ಐ ಮರ ಹುಷಾರು.
ಮನ್ಯಾಗ ಐದೈದು ಕಿಲೋ ಉಪ್ಪಿನಕಾಯಿ ಇಟ್ರು
ಅಲ್ಲ, ಓಪನ್ ಮಾಡೋದಿತ್ತು ಸುಮ್ಮ ಕತ್ತರಿಸ್ಬಿಟ್ಟಿದ್ವಿ.
ಇನ್ನಂತರ ಇರ್ತಾರ ಅಂತೇಳಿ ಅವರು ಬಂದಿಟ್ಟಿರ್ತಾರ. ಶರ್ ಅದ ಐದ್ ಕಿಲೋ ಡಬ್ಬಿ ಅದ್ ಖಾಲಿ ಮಾಡ ಮೊದಲು.
ಹಾಕಿಲ್ಲ ಅಲ್ಲಿ ನೀವು ಅದಕ್ಕೆ ಡಬ್ಬಿ ಅಂತದ ನೀ ಈಗ ತೊಗೊಂಡಿಲ್ಲ ಅಂತ.
ಅದ ಮಿಯೋನಿಸ್. ಹ್ಮ್ ಅದನ್ನ ನಾನ ಹಾಕ್ಬೇಕನ?
ಇಲ್ಲ, ನಂಗೆ time ಸಿಕ್ಕಿಲ್ಲ.
Mummy, buy one get one free.
ಇರ್ಲಿ ದೊಡ್ಡ ಮತ್ತೆ ಉಪ್ಪಿನಕಾಯಿನ ತಿನ್ನಲ್ಲ, ಹಂಗ ಅದ್ರ ಕಡೆ ಲಕ್ಷ್ಯನೂ ಬರಲ್ಲ.
ಕ್ಯಾ?
इधर है buy one get one.
Peanut butter ಬಂದೈತ್ ನಾವು.
ये भी नहीं.
ಪೀನಟ್ ಬಟರ್ ಶೇಂಗಾದ್ದು ಬಟರ್.
ಹ್ಞೂ,
ಇದು ನೂಡಲ್ಸ್.
ಬಡಲಕ್ಕೆ ಕೊಡ್ಬೇಕು.
ಮೇ ಪೈಸಾ ದಿಯಾ ತೋ ಬಡಾ ಬಡಾ ಲೇನೆ ಕಾ ತೆರ್ಕೋ ನಾ. ಅದ ನೀ ರೊಕ್ಕ ಕೊಟ್ರೆ ಸಣ್ಣ ತಗೋಬೇಕು, ನಾ ರೊಕ್ಕ ಕೊಟ್ನೆ ದೊಡ್ಡ ದೊಡ್ಡ ತಗೋಬೇಕು. ನಕ ಹಮ್ಕು ನೈ ಚಾಹಿಯೆ, ಬೇಕಾಗಿಲ್ಲ ನಮ್ಗೆ, ಸಾಕು ನಮ್ಗೆ ಇಷ್ಟ. ನಮ್ಗೆ ಸಣ್ಣ ಸಣ್ಣದ್ರಾಗ ಖುಷಿ ಇರುತ್ತೆ. ಇವಾಗ ಎಕ್ಸರ್ಸೈಸ್ ಮಾಡತ್ತ ನೋಡಲ್ಲಿ. ಬಾ ಬಾ ಹೋಗುನ್ ಸಾಕಾತ್.
ನಿಮ್ಮೂರ್ ಸಂತಿ ಮಾಡಿ ಏನು ಸಿಂಗಾರ ತಿನ್ನಕ್ ನಡಿ. ಸಿಂಗಾರ ತಿಂತಾನಂತ ನೋಡಿ ನಿಮ್ಮಪ್ಪ. ಹೇಳ್ತ ಬುದ್ಧಿ ಹೇಳು. ಮಮ್ಮಿಗೆ ಏನಂತ ತಗೊಂತಿ? ಮಮ್ಮಿಗೆ ಏನಂತ ತಗೊಂತಿ? ಹ್ಮ್ ಬಾ.
ಬ ಇದ್ರೊಳಗೆ ದೊಡ್ಡ ದೊಡ್ಡ ಕಾಣತಾವ.
ಆ
ಇದ್ರೊಳಗೆ ಏಪ ನೋಡಿದ್ರೆ ದೊಡ್ಡ ಗ್ಲಾಸ್ ಕಂಡಂಗ ಆಗತ್ತಾವ.
हाँ
ಅವ್ ಹಿಂಗಿಡಿ ಕೈಯಾಗ. ಹಾ, ಚಾ ಕುಡಿತೀವಲ್ಲ ಊರ್ ಕಡೆ, ಅಷ್ಟ್ ದೊಡ್ಡವ ಕಾಣತಾವ.
ಹ್ಞೂ
ಇಲ್ಲಿ ನೋಡ್ರಿ, ಚಲೋ ಚಲೋ ಬಂದಾವಲ್ಲ ಬಾಟಲ್. ಇದು ಕಾಜಿಂದ? ಹ್ಞೂ ಕಾಜಿಂದ, ಕಾಜಿಂದ ಏ ಬೇಕು ಏ ಬಿ ಕಾಜಿಂದ ಇದು.
ಆ ಹ್ಞೂ
ಆ ಮಮ್ಮಿ ಬಾ ಇಲ್ಲಿ ಬಾ. ಆ ಗ್ಲಾಸ್ ಭಾರಿ ಬಂದವಲ್ಲ ಈ ಸಲ.
ಹ್ಞೂ
ಹಾ ರೀ, ಮಸ್ತ್ ಬಂದವ.
ತೊಗೊಂತಿ.
ಬ್ಯಾ ಬಿಡು, ನಂಗೆ ಗ್ಲಾಸಿನ ಕೆಲಸ ಏನೇ ಇಲ್ಲ. ಸುಮ್ಮ ಹೊಡಿದು ಅಂದ್ರ ಮತ್ತೆ ಬೈಸ್ಕೊಳ್ಳೋದು ನಿನ್ ಕೈಲಿ. ಅವು ಚಂದ ಅದ ಮಾಡಲ್.
ಇಂಥ ಇದು ತೆಗಿಯೋದು ಬಟ್ಟೆ ತೊಗೊಂಡು ನೀನು.
ಯಾರು ಇಂಥದ್ದು ಎಂಥದ್ದು ಇಂಥದ್ದು ಇದನ್ನ ತಗೊಂಡು ನೀರು ಒಯ್ಯಾಕ.
ಹ್ಞೂ ಹ್ಞೂ
ಅದು ನನ್ನ ಬ್ಯಾಗ್ನಾಗ ಒಂದೇ ದಿನ ಹೋಗುತ್ತೆ. ಅದು ಯಾಕೆ ಕೇಳತ್ತೆ ಹುಡುಗರ್ ಕೈ ಅದ ಬೌಲ್. ಅದೇ ಇವು ಎರಡು ತಗೋಲ್ಲ? ನೂರ ನೂರು ರೂಪಾಯಿ, ನೂರ ಒಂಬತ್ತಂತ.
ಒಂದೊಂದಕ್ಕೆ. ಹ್ಞೂ
buy one get one free ಐತಲ್ ಮೀ.
ಹ್ಞೂ ಒಂಥರ ಆಯರ್ ಲೆಕ್ಕಕ್ಕೆ ನೂರ ಒಂದು ಇಡೋಂಗೆ ನೂರ ಒಂಬತ್ತು ಇಟ್ಟರು ಅವ್ರ ರೇಟ್.
ಹ್ಞೂ
ಎಲ್ಲ ರೇಟ್ ಏನೈತಿ ಮೀ ಅದ್ರಾಗ?
ಬಟ್ ಭಾಳ ಸೂಕ್ಷ್ಮ ಇವು. ತಗೋಲ
ತೊಗೊಂಬಿಡು ಮೀ ಆಡ.
ದೊಡ್ಡವ ಇವು. ದೀಡ್ನೂರು ರೂಪಾಯಿ ಒಂದೇ. ದೀಡ್ನೂರು ರೂಪಾಯಿ, ದೀಡ್ನೂರು ರೂಪಾಯಿ.
ಅವಾಗ ಗೆಟ್ ಒನ್ ಫ್ರೀ ಇದ್ದಂಗೆ.
ಹಾಂ, ಗೆಟ್ ಒನ್ ಫ್ರೀನ.
Shankar kindly reported C I D Shankar.
ಕಲರ್ ಕಲರ್ ಒಂದು ಇದು ನೋಡು.
ಕಲರ್ ವೈಟೇ ವೈಟೇ ಇರ್ತದ ಕಲರ್.
हर स्थान की
ಇದು ಕಾಜಿನ ಥರ ಐತಿ, ಚಂದ ಕಾಣಿಸ್ತಾವಂತೆ ನೋಡಿ.
चल चल बराबर.
ಇರ್ಲಿ ಇಲ್ಲ ಮೊದ್ಲು ಇವನ್ ಒಯ್ದಷ್ಟು ಸೂಕ್ಷ್ಮ.
ए हम कैसे देखने करे, देखने को नहीं होता हमको.
ಯಾಕ?
ನೋಡು ದೇख.
ಏಯ್, ನೀವು ಒಡದಿ ಮತ್ತೆ ಕಾಜದವು ಆಗ
ಇಲ್ಲ.
ಬಡಬಡದ ನೋಡ್ತಾನೆ ವಾಸ್ ನಮಗ.
ಬಾರಸ್ತಾನ. ಹ್ಞೂ, ಅದನ್ನ ಹಲ್ಗಿ ಮಾಡಿನ ಡಳ್ಳ ಅಂತಾರ. ಮನೆಗೆ ಹೋಗಿ ಮೊದ್ಲೇಕ ರೊಕ್ಕ ಕೊಡ್ಬೇಕು ನಾವು ಅಂತ ಹೇಳಿ ಒಂದ್ ಕ್ಯಾರಿ ಬ್ಯಾಗ್ನು ತಗೊಲಿಲ್ಲ. ಈಗ ಇವನ್ನೆಲ್ಲ ಎದ್ರ ಹಾಕೊಂಡು ಹೋಗುದು ಗಾಡಿಗೆ ಹೊರಗೆ ಹೋಗುತ್ತನ.
ಗಾಡ್ಯಾಗ ಗಾಡ್ಯಾಗ ಒಂದ್ ಚೀಲ ತಂದಿವಲ್ಲ.
ನೀವ್ ಇಲ್ಲೇ ನಿಂದಿರ್ರಿ, ಪಟ್ಟಕ್ನ ತಲುಗು ಹೀಗೆ.
ಅದು ಸಾಂಡ್ ಹ್ಮ್ ಈಗ ಟ್ರೇ ತಗೊಂಬಂದ್ ಏನ್ ಮಾಡ್ತಿ? ಬೇಡ ಬೇಡ, ಆಯ್ತು, ಈಗ ಬಿಲ್ ಮಾಡ್ಸೋನು. ನಿಲ್ಲ, ಯಾಕೆ ಓಡ್ತಿ? ಮತ್ ಬಿದ್ದಿ ಅಂತೀನಿ.
ಅಲ್ಲಿ ಹೆಣ್ಮಕ್ಳು ಬರ್ತಾರೆ ಲೇಪ.
ಏ, ಟ್ರೇ ತಗೊಂಡ್ ಏನ್ ಮಾಡ್ತೀಯ ಮಾರ್ರೆ?
आता भी अंदर लेके जाता तुमको, इधर बाद में हम दोनों ढूंढना पड़ेगा.
ಆ ಪಾರ ಬರ್ತಾನ. ಟಾಟಾ.
ಹೋಗಿದ್ದು ಬಟ್ಟಿ ತಗೊಳಕಂತ ಹೋದ್ವಿ ನೋಡ್ರಿ. ಆಮೇಲೆ ಸ್ಕೂಲಿಗೆ ಒಂದು ಕೋಚಿಂಗ್ ಕ್ಲಾಸ್ ಹಾಕ್ತೀನಿ ಅಂದ್ಲ ಅವ್ರ ಮಮ್ಮಿ ಅಂತೇಳಿ ಅಪ್ಪು ಒಂದ್ ಕಂಪಾಸ್ ಬಾಕ್ಸ್ ತಗೊಂಡ. ಅದಾದ್ಮೇಲೆ ಬಿಲ್ ಮಾಡ್ಸಾತನ. ಬಿಲ್ ಮಾಡ್ಸುವಾಗ ಇಲ್ಲಿ ನಿಮ್ಗೆ ಕಾಣಿಸ್ತೈತಿ. ಹೋಗಿದ್ ಒಂದೇ ಸಾಮಾನ್ ಆದ್ರೆ ಈ ಮಾಲ್ಗಳಿಗೆ ಹೋದ್ರ ಒಂದ್ ಹತ್ತ್ ಸಾಮಾನ್ ಹತ್ರ ಗ್ಯಾರಂಟಿ ಬರುತ್ತ. ಬಟ್ ಎಲ್ಲಾ ತಗೊಂಡ್ಮೇಲೆ ಪ್ರತಿ ಸಲ ನನಗಂತೂ ಒಂದ್ ಸಾಕಾಗೋದ್ ಡೌಟ್ ಅಂದ್ರ ಆ ಎಲ್ಲಾ ಕಡೆ ಬಂದ್ಬಿಟ್ಟು ಈ ರೀತಿ ಲೈನ್ ಹಚ್ಬೇಕು. ಆ ಲೈನ್ ಹಚ್ದಾಗ ನನಗ್ ಒಂಥರ ಅನಸ್ತಿರುತ್ತೆ, ಇವ್ರೇನ್ ನಮಗೇನ್ ಪುಗ್ಸಟ್ಟೆ ಕೊಟ್ ಕಳಿಸ್ತಾರ ಅಂತ ಹೇಳಿ. ಯಾಕಂದ್ರ ಬಿಲ್ ಮಾಡ್ಸಾಕ ನಾವ ನಮ್ ಕೈಯಾಗ ರೊಕ್ಕ ಕೊಡ್ತೀವಿ ತಗೋರಿ ಅಂದ್ರ ಆ ರೊಕ್ಕ ಕೊಡಾಕ ಕೊಡ್ಬೇಕಾದ್ರ ನಾವ್ ಲೈನ್ ಹಚ್ಚಿ ಹಚ್ಚಿ ನಿಂತ್ ಕೊಡ್ಬೇಕು ಅವ್ರಿಗೆ. ಸೊ ಅದು ಎಲ್ಲಾ ಮುಗಿಸ್ಕೊಂಡು ಹಿಂಗ ಪಾರಾಗಿ ಮನಿಗ್ ಬಂದ್ವಿ. ಬಂದ್ಮೇಲೆ ನೋಡ್ರಿ ಇಲ್ಲಿ ಮಾವಿನಕಾಯಿ ಚಟ್ನಿ ಮಾಡಿದ್ದೆ. ಅದಾದ್ಮೇಲೆ ಸ್ವಲ್ಪ ಚಪಾತಿ ಮಾಡೀನಿ. ಹೆಣ್ಮಕ್ಳಿಗೆ ಎಲ್ಲಿ ಹೋದ್ರು ಬಿಡ್ಲಾರ್ದ ಕೆಲಸ ಅಂದ್ರ ಅಂತೇಳಿ ಆ ಅಡ್ಗಿ ಮಾಡೋದು. ಇದಾದ್ಮೇಲೆ ಹಿಂದಿನ ವಿಡಿಯೋದಾಗ ತೋರ್ಸಿದ್ ನೋಡ್ರಿ, ಮಾವಿನ ಹಣ್ಣ್ ತಂದಿದ್ರಲ್ಲ, ಹಂಗಾಗಿ ಹಂಗೆ ಇತ್ತು. ಅದನ್ನೇ ಮಾವಿನ ಹಣ್ಣು ಸೀಕರ್ಣಿ ಮಾಡ್ಬಿಟ್ಟೆ. ಯಾಕಂದ್ರ ಫ್ರಿಜ್ನ್ಯಾಗ ಇಟ್ಟು ತಿಂದ್ರು ಅಷ್ಟ್ ಟೇಸ್ಟ್ ಆಗಿರಂಗಿಲ್ಲ ಅಂತೇಳಿ. ಸೊ ಸ್ವಲ್ಪ ಏನೈತಲ್ಲ ರೈಸ್ ಮಾಡಿದೆ. ಇದಿಷ್ಟೇ ನೋಡ್ರಿ. ಇದು ಊಟ ಮಾಡಿ ಮಲ್ಕೊಂಡ್ಬಿಟ್ರೆ ಇವತ್ತಿನ ವ್ಲಾಗ್ ಮುಗೀತು. ನಿಮಗೆ ಏನಾದ್ರು ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.